ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಒಂದು ಹೆಲ್ತಿಯಾಗಿ ಒಂದು ರಾಗಿ ರೊಟ್ಟಿ ಮಾಡುವ. ಈಗ ಒಂದು ಮಿಕ್ಸಿಂಗ್ ಬೌಲಿಗೆ ನಾವು 1 ಕಪ್ಪು ರಾಗಿ ಹುಡಿ ಸಹ 3 ಟೇಬಲ್ ಸ್ಪೂನು ಗೋಧಿ ಹುಡಿ ಸಹ ಹಾಕುವ. ಇನ್ ಕೇಸ್ ನಿಮಗೆ ಗೋಧಿ ಹುಡಿ ಬೇಡದಿದ್ದರೆ ಅದನ್ನು ನೀವು ಸ್ಕಿಪ್ ಮಾಡಿ. ಮತ್ತು 1 ಕಪ್ಪು ಕಟ್ ಮಾಡಿದಂಥ ಈರುಳ್ಳಿ, 1 ಸಣ್ಣದಾಗಿ ಹೆಚ್ಚಿದ ಕಾಯಿಮೆಣಸು, 2 ಟೇಬಲ್ ಸ್ಪೂನ್ ಕಟ್ ಮಾಡಿದಂಥ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನ್ ಕಟ್ ಮಾಡಿದಂತಹ ಕರಿಬೇವು ಸೊಪ್ಪು ಹಾಕಿ ಎಲ್ಲವನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಅದಕ್ಕೆ ನಾವು ಬೇಕಿದ್ದಷ್ಟು ನೀರು ಸೇರಿಸಿ ಮೃದುವಾದ ಒಂದು ಹಿಟ್ಟನ್ನು ತಯಾರಿಸುವ. ಈಗ ನಮ್ಮ ರಾಗಿ ಹಿಟ್ಟು ತಯಾರಾಗಿದೆ. ಈಗ ನಾವು ಚೆಂಡಿನ ಗಾತ್ರದಷ್ಟು ರಾಗಿ ಹಿಟ್ಟನ್ನು ತೆಗೆದುಕೊಂಡು ಗ್ರೀಸ್ ಮಾಡಿದ ಬಾಳೆ ಎಲೆಯ ಮೇಲೆ ಇಟ್ಟು ಕೈಯಿಂದ ಅದನ್ನು ತೆಳುವಾಗಿ ತಟ್ಟಬೇಕು. ಈಗ ನಾವು ಗ್ಯಾಸ್ ಆನ್ ಮಾಡಿ ಒಂದು ಕಾವಲಿಟ್ಟು ಸ್ವಲ್ಪ ಎಣ್ಣೆ ಸವರಬೇಕು. ನಂತರ ನಾವು ಲಟ್ಟಿಸಿದ ರಾಗಿ ರೊಟ್ಟಿಯನ್ನು ತವಾ ಮೇಲೆ ಹಾಕಬೇಕು. ಗ್ಯಾಸನ್ನು ನಾವು ಮೀಡಿಯಂ ಫ್ಲೇಮಲ್ಲಿ ಇಡಬೇಕು. ಮತ್ತು ರೊಟ್ಟಿಯ ಮೇಲ್ಭಾಗಕ್ಕೆ ಸ್ವಲ್ಪ ಎಣ್ಣೆ ಸವರಬೇಕು. ಇನ್ನೊಂದು ಭಾಗವನ್ನು ತಿರುಗಿಸಿ ಹಾಕಿ ಅದೇ ರೀತಿ ಅದಕ್ಕೂ ಕೂಡ ಸ್ವಲ್ಪ ಎಣ್ಣೆ ಸವರಿಸಿ ಎರಡು ಕಡೆ ಬೇಯುವವರೆಗೆ ಅದನ್ನು ತಿರುಗಿಕೊಳ್ತಾ ಇರಬೇಕು. ಉಳಿದ ಹಿಟ್ಟನ್ನು ಕೂಡ ಇದೇ ರೀತಿ ಮಾಡಿ. ಬಿಸಿ ಬಿಸಿ ಇರುವಾಗಲೇ ನಾವು ರಾಗಿ ರೊಟ್ಟಿಯನ್ನು ಯಾವುದೇ ರೀತಿಯ ಚಟ್ನಿಯೊಂದಿಗೆ ತಿನ್ನಬಹುದು. ನೀವು ಕೂಡ ಈ ರೆಸಿಪಿಯನ್ನು ಟ್ರೈ ಮಾಡಿ. ಮತ್ತೆ ಇನ್ನೊಂದು ರೆಸಿಪಿಯೊಂದಿಗೆ ಸಿಗುವ. ಫ್ರೆಂಡ್ಸ್, ನಿಮಗೆ ಇವತ್ತಿನ ನನ್ನ ಈ ರೆಸಿಪಿ ಇಷ್ಟ ಆಗಿದೆ, ಪ್ಲೀಸ್ ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಮೆಂಟ್ ಮಾಡಿ.